ಏನ್ರಿಪ್ಪ?
ಅಣುರೇಣು ತೃಣು ಕಾಷ್ಟದಲ್ಲಿ ಭಗವಂತಿಲ್ಲದ ಜಾಗ ಯಾವಾದಿಲ್ಲ ಅಂತ ಹೇಳ.
ಅಲ್ಲ. ಹೌದಪ್ಪ.
ಯಾಕಂತ ಕೇಳಿದ್ರೆ ಭಗವಂತಿಲ್ಲದ ಜಾಗ ಯಾವಾದಿಲ್ಲ ಅಂತ ಕೇಳಿದ್ರೆ ಒಂದು ಹುಲ್ಲಿ ಕಡ್ಡಿನಲ್ಲಿನೂ ಪರಮಾತ್ಮ ಹಾನ.
ಹೌದು.
ಹಾನತ್ರಿ ನಿಲ್ಲತ್ರಿ ಇದಪ್ಪ ಮಾಸ್ತರ.
ಅದಾನ್ರಿಪ್ಪ.
ಹೆಂಗದನತ್ರಿ?
ಹುಲ್ಲು ಕಡ್ಡಿ ಮೇಲೆ ಅದಾನ್ರಿ.
ಹುಲ್ಲು ಕಡ್ಡಿ ಒಳಗೂ ಹಾನ.
ಖರೆ ಕಾಣಿಸಿಲ್ಲ ಅವ.
ಯಾರಿಗೆ ಕಾಣಿಸಲ್ಲ?
ನಮಗೆ ಕಾಣಿಸಿಲ್ಲ.
ಹಾ ಹಾ ಹಾ.
ಹಾ, ಕಡ್ಡಿ ಮೇಲೆ ಅದಾನೋ ನೀರ್ ಮೇಲೆ ಅದಾನೋ.
ನಿಮಗೆ 21 ವರ್ಷ ಮೇಲೆ ಕಾಣಿಸೋದೇ ಬೇರೆ ಇರ್ತದೆ, ಗುರು ಹೆಂಗ್ ಕಾಣಿಸ್ತಾನ?
ಅದೇಂತಪ್ಪ?
21 22 ವರ್ಷ ಆಯ್ತಂದ್ರ ನೋಡಿ ತವ್ರ ಮನೆಗೆ ಹೆಂಗ್ ಹೋದಂದ್ರ ನಾವು ಬರ್ಲಕ್ ಬೇಕು ಮನೆಗೆ ಮಾಡಿದ್ರೆ ಯಾಕೆ ಹೋ ಮಾಸ್ತರ, ಯಾನ್ ಮಾಡ್ತೀರಿ ನಿಮ್ಮ ಅಕ್ಕನ ಇಲ್ಲಿ ಇವತ್ತು ಮನ್ಯಾಗ?
ಹೌದು. ಹಾ. ಹಾ ಹಾ.
ಮತ್ತೊಂದು ಮನೆ ನೋಡಿ ಯಾರು ಮುಂದೆ ಹೋರಿ ಅಡಿಗೆ ಮಾಡೋರು ಯಾರಿಲ್ಲ.
ಹೌದು.
ಅಡಿಗೆ ಮಾಡೋದು ದುಃಖ ಆಗಲ್ಲ ಇವನಿಗೆ, ಅಕ್ಕ ಇಲ್ಲಾರ ಬಿಟ್ಟಾಗ ದುಃಖ ಆಗ್ತದ.
ಆಯ್ತಾ? ಹೌದು.
ಅಂದ್ರ ಮಾಡಿದ್ರೆ ನಿಮ್ಮ ಅಕ್ಕಿಲ್ಲ. ಯಾಕಂತ ಕೇಳಿದ್ರ
ಯಾಕ್ರಿಪ್ಪ?
ಪೂಜ್ಯ ಮಧುವನ ಮುತ್ಯವ್ರು ಹೇಳ್ತಾರ, ಅಪ್ಪ ಸತ್ರ
ಅಲ್ಲ,
ಬರೇ 3 ತಾಸು ದುಃಖ ಇರ್ತದ. ಅಪ್ಪ ಸತ್ರ
ಏನೋ ಮೂರೇ ತಾಸು.
3 ತಾಸು.
ಮತ್ತ
ಹಸು ಆದ್ರೆ ಯಾಳಿತನ ದುಃಖ ಅಂದ್ರೆ ಊಟ ಮಾಡೋತ್ರ ಅಟ್ಟೆ ದುಃಖ ಆಗ್ತದ.
ಹೌದು.
ಮಗು ಜರ ತೀರ್ಕೊಂಡಂದ್ರೆ 6 ತಾಸು ದುಃಖ ಇರ್ತದ, 6 ತಾಸು.
ಹೌದು.
ಯಾರು? ನಿನ್ನ ಹೊಟ್ಟೆಲಿ ಹುಟ್ಟುವಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಮುಖ್ಯಮಂತ್ರಿ ಮಗ ಸತ್ತ.
ಹೌದು.
ಅವನ ಹೆಸರೇ ನನಗೆ ಗೊತ್ತಿಲ್ಲ.
ಇಲ್ರಿಪ್ಪ.
ಆ ಮುಖ್ಯಮಂತ್ರಿ ಸತ್ತ ಬಳಕ 6 ತಾಸು ಸತ್ತ, 6 ತಾಸು.
ಹೌದು.
7ನೇ ತಾಸಿಗೆ ಒಂದು ವಾರೆಂಟ್ ಬರ್ತದ.
ಹೌದು.
ಏನ್ ವಾರೆಂಟ್ ಬರ್ತಂದ್ರ ಇಂಥ ತೆವಲಿ ಇಟ್ಟು ಫಂಡ್ ಕೊಟ್ಟ ಬಳಕ ಇದ್ರಾಗ ಗೋಳ ಅಂದ್ರೆ ಏನೋ ಎಚ್ಚ ಕಂಬ ಆಗ್ಯದ.
ಹಾ.
ಅವಾಗಿನ ಕೈಯಲ್ಲಿ ಸತ್ತ ಹೋಗುತ್ತ ಮಗ ಹೆಂಗಾದ್ರೂ ಹೋಗ್ಯಾನ. ದುಃಖ ನಿರಾಶೆ ಆಯ್ತು.
ಹೌದು.
ಮಾಸ್ತರ ಮತ್ತೊಂದು ದುಃಖದ್ರಿ, ಅದು ನಾ ಹೇಳ್ಬೇಕೆ ನೀ ಹೇಳ್ತಿ?
ಯಾವಾಗಪ್ಪ? ಏ, ಅದು ನೀವೇ ಹೇಳುದ್ರಿ.
ಆ ದುಃಖ ಜರ ನಿವಾರಣೆ ಆಗ್ಬೇಕಂದ್ರೆ ಬಹಳ ಕಠಿಣ. ಅದಕ್ಕಂದಾರ ಅವರು.
ಏನದು?
ಯಾಕಂದಾರ ಅಂತ ಕೇಳಿದ್ರ ಮಹಾರಾಜ್ರ ಗಾನ್ ಫಾಣ ಮಗ ಲಂಗುಟಿ ನೈ ಫಾಣ ಅಂತ ಹೇಳೋರು.
ಅಲ್ಲ, ಹೆಂಗಂದ್ರಪ್ಪ?
ಮೊದಲ ಕೇಳಿದ್ರೆ ಹೇಳ್ತಾರ. ಯಾಕಂತ ಕೇಳಿದ್ರ ಮಗನ ನಿನಗೆ ಭಗವಂತ ಶರೀರ ಕೊಟ್ಟುವಂತ ಹರಿಲಿ ಕರೆ ನಿನಗ ಕೊಟ್ಟುವಂತ ಮಾನ ಕಿಮ್ಮತ್ತೆಂದು ಹರಿದಿಲ್ಲ.
ಹೌದು.
ಅದಕ್ಕೆ ಹೇಳ್ತಾರೆ, ಬುಂದಿಶೆ ದೇಶೆ ಹೌಶಿ ಹಾಕಿದೆ ಅಂತ ಹೇಳ.
ಏನ್ರಿಪ್ಪ? ಹೌದು.
ಮಗನ ನಿನಗೆ ಕೊಟ್ಟುವಂತ ಮಾನ ಒಮ್ಮೆ ಜನ ಹೋಯ್ತಂದ್ರ ನಿನ್ನ ಮೋತಿ ಮುತ್ತು ಕಟ್ಟಿದ್ರು ಮಾನ ಬರಂಗಿಲ್ಲ ಅಂತ ಹೇಳ್ತಾರೆ.
ಹೌದು.
ನಿನ್ನ ಮನೆಯಾಗಿದ್ದಂತ ಕುಟುಂಬ, ಕುಟುಂಬ ಅಂದ್ರೇನು? ಹೆಂಡತಿ. ಆ ಹೆಂಡತಿ ಜನ ತಿಳ್ಕೊಂಡ್ರೆ ಎಷ್ಟು ಜನ ದುಃಖ ಆಗ್ತದ ಇಲ್ಲಪ್ಪ?
ಏನಪ್ಪ?
ಯಾಕ್ರಿ ನಾಚಿಗೆ ಬರ್ತದ ಮಂದ್ಯಾಗ?
ನಮ್ಮ ಇಲ್ಲ, ನಮ್ಗೆ ಗುರ್ತಿಲ್ಲ ಅಂತ.
ಅದಕ್ಕೆ ಪೂಜ್ಯ ಮಗನ ಮತ್ತೆ ಹೇಳ್ತಿರು, ಹೆಂಡತಿ ಸತ್ತಳ ಅಂದ್ರೆ ಎಷ್ಟು ದಿನ ದುಃಖ ಇರ್ತದಂದ್ರ
ಏನ್ರಿಪ್ಪ?
ಮತ್ತೊಂದು
ಒಳ್ಳೆ ಲಗ್ನ ಆಗುತ್ತಕ್ಕ ದುಃಖ ಕುಡಿತದ.
ಹೌದಪ್ಪ, ಹೌದು ಹೌದು.
ಏನು
ಮಳೆ ಇನ್ನೊಂದು ಲಗ್ನ ಆಗುತ್ತಲ್ಲ.
ಮರದ್ರೆ ಮನ್ನ ಒಂದು ಕೊಡ್ತಾ ಅಂದಿರಿ, ಯಾಕಂದ್ರೆ ಈ ಹುಕ್ಕೇರಿ ಕಡೆ ಸೈಡ್ ಆದ್ರೆ ಯಾರೋ ಅವನ ಧಮ್ಮ ಮಂಡಲಿನ ಆದ ಯಾರಾದ್ರೆ ಆತದ ಸುಮ್ಮನೆ ಕೊಡ್ರಿ.
ಹಾ. ಹಾ, ಹೌದು.
ಚೌಟಿ ಒಂದ್ ನಾಲ್ಕು ರೊಟ್ಟಿ ಬಡದ ಹಾಕಿತ್ತ ನೋಡಿ ಕಂಬಳಿ ಮ್ಯಾಗ.
ಅಲ್ಲ.
ಈ ಮಗ ಕಂಬಳಿ ತಗದ ತಗದ ಕರಿ ಹೆಂಗಸ್ರದ್ ನೋಡ್ದ, ಎಡ ಆತದ ಬಲ ಆತದ.
ತಗಲಿ.
ಸುಳಿ ಮಗ ಮಹಾರಾಜ ಸುಮ್ ಬಲ ಅಂದ್ರೆ ಸಾಕು, ಅವ್ನು ಹೆಂಗಾರ ಆಗಲ್ಲ.
ಹಾ.
ಯಾಕಂತ ಕೇಳಿದ್ರೆ ಮೋಹ ಅದ, ಮೋಹ ಮೋಹ ಬಹಳ ದೊಡ್ಡದದ.
ಸೂರ್ಯ ಹೊಂಟತನಕೋ
ಹೌದು.
ಅದರ ದಾಟಿ ಹೋಗ್ಬೇಕಂದ್ರೆ ತುಕಾರಾಮ ಮಹಾರಾಜರು ದಾಟಿ ಆಗತ್ತೆ, ನಿಮ್ಮ ಮಹಾರಾಜರು ದಾಟದ. ಈಗೆಲ್ಲ ಮಹಾರಾಜರು ಅನ್ಸ್ಕೊಳ್ತಾವ.
ಹೌದು.
ನಾಲ್ಕು ದಿನ ಹಾಡು ಕಲಿಯೋದು, ನಾಲ್ಕು ದಿನ ಆಗ ಕ್ಯಾಣಿ ಹಾಕೋದು, ನಾಲ್ಕು ಮಕ್ಕಳು ಎರಡು ಹೆಂಡ್ರು ಮಾಡ್ಕೊಂಡು ಯಾರ್ರೀ ಮಹಾರಾಜ್ರ? ನಾವು ಮಹಾರಾಜ್ರೇ ರೀ,
ಯಾವಾರಾದ್ರು.
ದೊಡ್ಡ ಮಹಾರಾಜ್ರಿ ನಾವು.
ಹೌದು.
ಮಠ ಬಿಟ್ಟ ಎಲ್ಲರಿ ದಿಲ್ಲಿಗೆ ಒಂದ್ ಮಠ ಅದ್ರಿ, ಹೈದರಾಬಾದ್ ಒಂದ್ ಮಠ ಅದ, ಗುಜರಾತ್ ಒಂದ್. ಈ ಮಕ್ಳು ಏನು ಹೋಗಬೇಡ್ದಲ್ಲಿ,
ಹೋಗಿಲ್ಲ ಇಲ್ಲ ನೋಡಿ.
ಹೌದು ಹೌದು.
ಇವ್ರು ಏನು ಮಠಕ್ಕೆ ಹೋಗ್ಬಾರ್ದು, ಅವ್ನ ದಾಸೋಹ ನೋಡ್ಬಾರ್ದು, ಅವ್ನು ಎಲ್ಲೆಲ್ಲ ನೋಡ್ಬಾರ್ದು.
ಮಕ್ಕಳು ಸರ್
ಖರೆ ಇವ್ನು ಯಾಗ ಹೋಗ್ಬಿಡ ಒಂಚೂರು ಜೋಳ ಗೋಧಿ ಅಕ್ಕಿ ತೋಡ್ ರೈಟ್.
ಹೌದು.
ಅದಕ್ಕಂದ್ರೆ ಮಗನ ಮತ್ತೆ ಅವ್ರು ಜುನಿಯಾ ಜುಕ್ತೆ ಮಗ ಜುಕಂಗದ ಇಚ್ಛೆ.
ಹೌದು ಹೌದು.
ಯಾಕಂತ ಕೇಳಿದ್ರೆ ನಾಲ್ಕು ಮಂದಿ ಸೋಟ್ರಿದ್ರು. ನಾಲ್ಕು ಮಂದಿ ಸೋಟ್ರು ಮುಂಬೈಗೆ ಹೋಗಿದ್ರು.
ಏನ್ ಮಾಡಿದ್ರು?
ಮುಂಬೈದೊಳಗೆ ತಾಜ್ ಮಹಲ್ ಹೋಟೆಲ್ ಅಂದ್ರೆ ನಮ್ಮ ಇಂಡಿಯಾದ ಪ್ರಸಿದ್ಧರು.
ಹೌದ.
ತಮ್ಮ ನಿನಗೆಲ್ಲ ಕಬ್ಬಣ ತಾಟ್ನಾಗಿಲ್ಲ ಚಾ ಕೊಡ್ತಾರ, ಆ ಕಬ್ಬ ಬಸ್ಸಿನೊಳಗೆ ನಿಮ್ಗೆ ಚಾ ಕೊಡ್ತಾರ, ಅಲ್ಲಿ ಬೆಳ್ಳಿ ತಾಟಿನೊಳಗೆ ಬಂಗಾರ ಕಪ್ಪದೊಳಗೆ ಚಾ ಕೊಡ್ತಾರ.
ಹೌದು. ಹೌದು.
ಆ ಚಾ ಹಾಕು ರುಚಿನೇ ಬೇರೆ, ಈ ಚಾ ಹಾಕು ರುಚಿನೇ ಬೇರೆ.
ಚಂದ
ಯಾಕಂತ ಕೇಳಿದ್ರೆ ಹವಾ, ಏ ನಿಮ್ಮ ಪಪ್ಪ ಏನೇನೋ, ನಮ್ಮ ಪಪ್ಪ ಬಾಂಬೆ. ಬಾಂಬೆದಾಗ ಏನ್ ಮಾಡ್ತಾನೋ? ತಾಜ್ ಮಹಲ್ ಹೋಟೆಲ್ದಾಗ ಗಪ್ಪ.
ಹಾ.
ಇವ ಈ ಕಡೆ ರೋಡ್ ಎಲ್ಲ ಈ ಕಡೆ ಎಲ್ಲ ಹಿಂಗ ಹೊಲ ಎಲ್ಲ ಕಪ್ಪ ಆಗಲ್ಲ ಈ ಕಡೆ. ಯಾಕೋ ಯಾರ ಕಡೆ ತೆಗಿದ ತೆಗಿದ ಸಾಲು ಹಾಳಾಗ್ಯದ್ರಿ ಮಾರಾದ್ರ, ನಿಮ್ಗೆ ಯಾರು ಗೊತ್ತದ? ಆ ಬಡ್ಡಿ ಬಡ್ಡಿ ಮಾ ಬಡ್ಡಿ ಆಯ್ತಂದ್ರೆ ಮತ್ತೆಲ್ಲ ಹೋಗ್ತದ ಮಾತಾಡಿ.
ಚಲೋ ಪದ ಹಿಡ್ರಿ.
ಇವ ಚಾಲನೆ ಈ ಕಡೆ ಹೊಲ ಮಾರ್ಲತ್ತ.
ಹೌದು.
ಇವ ಯಾರಾಗಿತ್ತಂದ್ರ ಆ ತಾಜ್ ಮಹಲ್ ಹೋಟೆಲ್ ಹೋಗಿದ.
ನಾನು ಒಂದೇ ಕಡೆ ಹೋಗಿ ಬರ್ತೀನಿ.
ತಾಜ್ ಮಹಲ್ ಹೋಟೆಲ್ ಬೆಳ್ಳಿ ಕಪ್ಪ, ಬಂಗಾರ ತಾಟ, ಬಂಗಾರ ಮಂಚ, ಬಂಗಾರ ಕಾಟ ನೋಡಿದ್ರ ತಾಜ್ ಮಹಲ್ ಅದೇನು ಅಂತ ಇಂಥ ಹೋಟೆಲ್ ಅಲ್ಲ.
ಅವ್ರಿಗೆ
ಇವ್ರು ಯಾರು ಮಾಡಿದ್ರತ್ತ? ನಾಲ್ಕು ಮಂದಿ ಸೋಟ್ರು.
ಏನ್ ಮಾಡಿದ್ರು?
ನಾಲ್ಕು ಮಂದಿ ಸೋಟ್ರು ಏನ್ ಮಾಡಿದ್ರತ್ತ? ರಾತ್ರಿ ಒಂದು ಗಂಟು ಕಟ್ಟೋಣ ಅಂದ್ರ, ಗಂಟು ಕಟ್ಟೋಣ ಅಂದ್ರತ್ತ ಒಳಗ್ ಗಾದಿ ಇರ್ತಾವಲ್ಲ, ಆ ಗಾದಿದ ಒಂದು ಗಂಟು ಬೇರೆ ಮಾಡ್ಯಾರ.
ಹಾ. ಹೌದು.
ಬಂಗಾರ ತಾಟ, ಬಂಗಾರದ ಆ ಚರಿಗೆ, ಬಂಗಾರ ವಾಟಿ, ಬೆಳ್ಳಿ ವಾಟಿ, ಇದೊಂದು ಮಂಚ, ಇದೊಂದು ಗಾದಿ ಬೇರೆ ಮಾಡ್ಯಾರ.
ಹೌದು.
ಆ ಗಾದೆಯನ್ನೆಲ್ಲ ಒಳಗಿನ ಅಳಿ ತೆಗೆದಾರ, ಇವು ತುಂಬ್ಯಾರ, ಇದಕ್ಕೊಂದು ಮಾಡ್ಯಾರ. ಆ ಗಾದಿದ್ದು ಅದಕ್ಕೊಂದು ಮಾಡ್ಯಾರ. ಎರಡು ಮಂದಿಗೆ ಕೊಟ್ಟದ್ದು ಬೇರೆ ಆಗ್ಯಾರ. ಇವ್ರು ಆರು ಮಂದಿ ಇದ್ರ ಎರಡು ಮಂದಿ ಬೇರೆ ತೊಗೊಂಡ್ರ, ನಾಲ್ಕು ಮಂದಿ ಬೇರೆ ತೊಗೊಂಡಾರ. ಇವ್ರು ಯಾರು ಮಾಡ್ಯಾರ ಅಂದ್ರೆ ಮುಸುಲ್ರು ಹೆಣ ಮಾಡ್ದಂಗ ಮಾಡ್ಯಾರ. ಪಲ್ಲಕ್ಕಿ ಹಿಂದೆ ಎರಡು ಮಂದಿ, ಮುಂದೆ ಎರಡು ಮಂದಿ ಹಾಡ್ಕೋತ ಹೊಂಟಾರ. ಅಲ್ಲ ಇಲ್ಲ ಇಲ್ಲಿಲ್ಲಲ್ಲ ರಸಲಾ ಜೀರೋದು ಮುಂದಿಲ್ಲ ಅನ್ಕೋತು.
ಹೌದು.
ಅವ್ರ ಧರ್ಮದಾಗ ಒಂದು ಹಿಂಗದ, ಯಾರು ಸತ್ತಿರಿ, ಯಾವಾಗ ಸತ್ತಿರಿ, ಇದು ಎಲ್ಲಿ ಹೋಗಿ ಮುಡಿಸುದದ, ಇದು ಯಾರು ಮಾಡುವುದು ಕೇಳುವುದಿಲ್ಲ. ಬಂದವರು ಹೆಗಲೇ ಕೊಡುದು, ಬಂದವ್ರು ಹೆಗಲೇ ಕೊಡೋದತ್ತ.
ಹೌದು.
ಇವ್ರು ನಾಲ್ಕು ಮಂದಿ ಅಲ್ಲಿ ಮುಂದೆ ಹೋಗಾನ ಹಾಡ್ಕೋತ ಹೊಂಟ್ರತ್ತ ಮಂದಿ ಗೊತ್ತತ್ತ. ಪಕ್ಕ ತೊಡಗು ಮಾಡೋರು ನಾಲ್ಕು ಮಂದಿ ಹೆಗಲ ಮ್ಯಾಗಿನ ಹೆಣ ಆಯ್ತು ಮುಂದೆ. ಈ ಕಡೆ ಇವ್ರು ಎರಡು ಮಂದಿ ಕೂತಿರಲ್ಲ, ಇವ್ರು ನಾಲ್ಕು ಆರು ಮಂದಿ ಹಂಚ್ಕೊಂಡು ಇಟೀ ರೈಲ್ವೆ ಸ್ಟೇಷನ್ ಬಂದು ಪಾಸ್ ಆಗಿಬಿಟ್ಟಾರ ಇವ್ರು. ನಿಮ್ಗೆ ಹೇಳ್ತೀನಿ, ಮುಂದೆ ಒಂದು ತಿಂಗಳಿನ ಮುಂಬೈ ಹೋದ್ರತ್ ಮತ್ತೆ ಇವ್ರು.
ಹೌದು.
ಆ ಹೆಣ ಎಲ್ಲಿಗೆ ಬಂದಿತ್ತಂದ್ರೆ ದಾದರ್ಕ್ ಬಂದಿತ್ತ, ದಾದರ್.
ಹೌದು.
ಇವ್ರು ನಾಲ್ಕು ಮಂದಿ ಕೂತು ನಗಲಿತ್ರತ್ತ, ಇದಕ್ಕಿನ್ನ ಗೋಳಿಗೆ ಸಿಕ್ಕಿಲ್ಲ ಅಂದ್ರತ್ತ ಅವ್ರು.
ಹೌದು.
ಅವ್ರು ಹೆಂಗ ಅವ್ರ ಮುಂದೆ ಹತ್ತಾರ, ಇವ್ರು ತುಡುಗ್ರತ್ತಂದಾಗ. ಅಲ್ಲಿಂದ್ರ ಇವ್ರಂದ್ರತ್ತ, ಇದು ಇನ್ನ ಹೆಣಾಕ ದಾರಿನೇ ಸಿಕ್ಕಿಲ್ಲ ಅಂದ್ಕೊಳಕ್ ಮತ್ತೆ ನಗಲಕ್ ಶುರು ಮಾಡಿದ್ರತ್ತ. ಆ ಹೆಣ ಹೆಂಗಾಗಿತ್ತಂದ್ರ ಬೇಪತ್ತ ಆಗಿತ್ತ. ಹಂಗ ಜೀವನ ಪರಮಾತ್ಮ ಅಪಂಚಮಹಾಭೂತ ಶರೀರದಿಂದ 5 ತತ್ವದಿಂದ 25 ತತ್ವದ ಶರೀರದ ಇಜಾಪ ಈ ಹೆಣ ಬೇಪತ್ತ ಆಗಬಾರ್ದು. ಅದಕ್ಕೆ ಹೇಳ್ತಾರ ಮಹಾತ್ಮರು, ಏನ್ ಹೇಳ್ತಾರ? ಪಿಕ್ಲಿಯ ಸೇಂದು ಕಡುಪನಗೆಲೆ ಕೈಸಿಕೊಂಡರು ನಮ್ಮ ಸ್ಥಿತಿಯಲ್ಲಿ.
ಕೇಳಿ.
ಭೂಮಿ ಒಳಗೆ ಬಿದ್ದಂತ ಖಡ್ಡ ಸೂರ್ಯನ ಪ್ರತಿಬಿಂಬ ಬಿದ್ದ ಬಳಕ ಶಿವಿ ಆಗುತ್ತದ. ಪಂಚಮಹಾಭೂತ ಶರೀರದಿಂದ ಪರಮಾತ್ಮ ಇದಕ್ಕೆ ಹಸ್ತಿಟ್ಟಂದ್ರ ಇದು ಸಿದ್ದಪ್ಪ ಮಹಾರಾಜರ ಕುದುರೆ ಪದ್ಮಾವತಿ ಹ್ಯಾಂಗ ನೀರ್ ಹೇಳ್ತಿತ್ತಲ್ಲ ಅಂತ ಪೂಜ್ಯ ಮದಗೊಂಡ ಮುತ್ಯವರು ಈ ಹೋಗೋ ಟೈಮ್ಕ ಆ ವಿಠ್ಠಲ ನಾಮಾಚ ಶಾಲಾ ಸಿಗಲಿ, ಆ ಶಾಲಾ ಸಿಕ್ಕನ ತಾನ ಬುಕ್ಕ ಹರಲಿ ಅಂತ ಆ ಇದು ಉಟ್ಕೊಂಡ್ ಬರ್ತಿದ್ ಇಜಾಪ.
ಬರ್ಲಿ.
ಮ್ಯಾಗ ಒಂದು ಬಿಳಿ ಅಂಗಿ, ಕೆಳಗೊಂದು ಖ್ಯಾಕಿ ಚಡ್ಡಿ, ಒಂದು ಟೋಪಿ. ಇವ್ರ ಅಪ್ಪ ಈ ಮಲ್ಲೂನು ಅಪ್ಪ ಕೂಡಿ ಬರೋ ಭಜನಾದ ಬಹಳ ನಿರುದು ಅವ. ಆಟದ ಈ ಪಾರ ಒಂದು ಪದ ಆತು. ಯಾವ ಪದ ಆತು ಕೇಳಿದ್ರೆ, ನೀ ಯಾಕೋ ನೀ ಹಿಂಗ್ಯಾಕೋ,
ಹೌದು.
ನೀ ಯಾಕೋ ನೀ ಹಿಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರ ಸಾಕೋ, ನಿನ್ನ ನಾಮದ ಬಲ
ನೀನೇ ಹೌದು. ಬಲವಂದಿದ್ದರೆ ಸಾಕು.
ಇಟ್ಟಂದ ಗತಿಗೆ ಮದಗೊಂಡ ಮುಕ್ತಿಯವ್ರಿಗೆ ಎದಿ ತಣ್ಣಗಾಯ್ತು. ತಮ್ಮ ನಿನ್ನ ಮೂರ್ತಿ ಇಟ್ಟದ ಕೀರ್ತಿ ಬಹಳ ದೊಡ್ಡದಾಗೋದು ತಂದ ಬಳಕ ಇವತ್ತಿಗೆ ಪ್ರಪಂಚದಲ್ಲಿ ಯಾರು ಮಕ್ಕಳಾದ್ರೂ ಪಾರಮಾರ್ಥದಲ್ಲಿ ಸುಖನೇ ತಿಳ್ಕೊಂಡು ಇಬ್ರು ಅಣ್ತಮ್ಮರಾಗಲಿ, ಇಂದ ಸುರೇಶನ ಆಗಲಿ, ನಮ್ಮ ಅಂಶದನ ಆಗಲಿ, ಮಲ್ಲೋಣ ಆಗಲಿ, ಪೂಜ್ಯ ಮುರುಘ ಮುತ್ತಿಯವರ ನಾತ್ಯ ಪೋತೆ ಜಗವನಗೌಡ ತಾಯಿ ಕಣ್ಬಾಯಿ ಹೊಟ್ಟಿನ ಹುಟ್ಟುವಂತ ಮಹಾಸಿದ್ಧ ಇವತ್ತಿಗೆ ಹ್ಯಾಂಗ ಅಮಸಿದನ ಅಂಶ ಮಳಿಕಿಲ್ಲ ಬೆಳಿಕಿಲ್ಲ ಬೆಣ್ಣ ಭುಜವನ್ನ ಬೇಡ್ಕೊಂಡು ಈ 1700 ಕರಿ ಕಂಬಳಿಗೆ ಮಾಸಿದನ ಇವತ್ತಿಗೆ ಆಧಾರ ಅಂತ ತಿಳ್ಕೊಂಡು ಅಮಸಿದನ ಆಶೀರ್ವಾದ ಮಾಸಿದಿಗಿತ್ತು ಅಂತ ಶಕ್ತಿ ಅಂತ ತಿಳ್ಕೊಂಡು ಒಂದ ದೇವಪ್ಪಗೌಡರ ಅಂತ ಗೌಡಕಿದೊಳಗೆ ಹುಟ್ಟಿ ಇಂಥ ಸತ್ಸಂಗ ನನ್ನ ಅಪ್ಪನದ ಜೆಂಡ ಈ ಜಗತ್ತಿನ ಮೆರೆಸು ಅಂತ ತಿಳ್ಕೊಂಡು ಪ್ರಪಂಚದ ಒಂದು ಕಾಲ, ಪಾರಮಾರ್ಥದ ಒಂದು ಕಾಲ ಇಂಥ ಸತ್ಸಂಗದಲ್ಲಿ ದುಡಿಲಿರ್ತಾರೆ.
ಹೌದು. ಹೌದು. ಹೌದು.
ನಾವೆಲ್ಲರೂ ಈ ಸೇವಾ ರೂಪದಾಗಲಿ, ಪದ್ಯ ರೂಪದಾಗಲಿ, ಗದ್ಯ ರೂಪದಾಗಲಿ ನಮ್ಮ ಪೂಜ್ಯ ಮತ್ತೆ.